ಹಲೋ, ಇಲ್ಲೇ ಕೊಡ್ತೀನಿ ತಡಕ. ಅಣ್ಣ ತಕೋ, ಯಶೋದಕ್ಕ ಮಾತಾಡೋದಂತ ಮಾತಾಡು.
ಕಟ್ ಮಾಡಿ ಮಗ, ಅವ್ಳು ಕೊಟ್ಟೇನು ಮಾತಾಡನೆ?
ಅಣ್ಣ ಅದೇನೋ ಅರ್ಜೆಂಟ್ ಮಾತಾಡ್ಬೇಕಂತ ಕಣ, ಅದಕ್ಕೆ ಫೋನಲ್ಲಿ ಬ್ಲಾಕ್ ಲಿಸ್ಟ್ ಹಾಕೊಂಡಿದ್ದಿ ಅಂತಲ್ಲ, ಫೋನ್ ಮಾಡ್ತಾ ಇದ್ದಂತೆ, ಸಿಗ್ತಾನೆ ಇಲ್ವಂತಲ್ಲ ಫೋನು. ಅದೇನು ನೋಡೋಣ, ಎತ್ತಣ ಫೋನ.
ಕಟ್ ಮಾಡಿ ಕಟ್ ಮಾಡಿಗ ಹೇಳ್ಕೊಟ್ಟನ್ ಕಟ್ ಮಾಡಿ ಮಗ.
ಯಶೋದಕ್ಕ ಬಿಡು, ಅಣ್ಣ ಇಸ್ಕತ್ತಿಲ್ಲ, ಆಮೇಲೆ ಮಾಡ್ತೀನಿ ಬಿಡಕ್ಕ.
ಕುತ್ಕೊ ಮಗ, ಕುತ್ಕೊ ಯಾಕೆ?
ಅಯ್ಯೋ ಬಿಡೋಣ ಪಾಪ, ನಿನ್ ಮುಂದ್ಗಡೆ ನಾನು ಚೇರ್ನ ಕುತ್ಕೊಳ್ಳೋಣ, ಇರ್ಲಿ ಹೇಳೋಣ ಅದೇನು ಅಲ್ಲ ಕಣ, ಆಗಿದಾಯ್ತು ಹೋಗಿದ್ದೋಯ್ತು, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರದದ. ಏನೋ ಅಕ್ಕ ಎರಡು ದಿವಸದಿಂದ ಹಿಡ್ದಂಗೆ ಫೋನ್ ಮಾಡ್ತಾ ಇದ್ದಂತೆ, ನೀನು ಫೋನ್ ಎತ್ಬಿಟ್ಟು ಕಷ್ಟ ಸುಖ ಯಾವ ಕರಿ ಏನಾರು ಹೇಳ್ಬೇಕಲ್ವ ನೀನು?
ಏ ಅವಳು ಕೂಡ ನಂದೇನು ಮಾತಿದ್ ಮಗ. ಅವತ್ತು ನನ್ನ ಕಾಸಿಲ್ಲ ಅಂದ್ಬಿಟ್ಟು ಅವನು ಮಗಳು ಉಗ್ದಿ ಉಪ್ಪಾಕ್ಬಿಟ್ಟು ಮನೆಯಿಂದ ಹಚ್ಕೊಟ್ಟು ಓಡಿಸಿದ್ರು. ಆಯಿತು, ಏನೋ ದೇವ್ರಿಗೆ ಆಯಿತು ಇವ್ನು ಕೊಡಬೇಕು ಅನ್ಸೋದೆ ತಿರ್ಗಾ ತಂದು ಕೊಟ್ಟಂಗೆ ಆಯಿತು. ಗೋವಿಂದಣ್ಣ ಅವತ್ತು ಇವನು ಗೋಪಾಲಣ್ಣ ಅವತ್ತು ಬಂದಿದ್ದು ಗಳಿಗೆ ಹೆಂಗಿತ್ತು ಗೊತ್ತಾ ಮಗ? ಅವತ್ತು ಜೋಬಲ್ಲಿ ಒಂದು ರೂಪಾಯಿ ಕಾಸಿಲ್ಲ ನಂಬಕ್ಕಿಲ್ಲ ನೀನು, ಅಂಥ ಪರಿಸ್ಥಿತಿ ಇತ್ತು. ನಾನು ಆ ದುಡ್ಡು ಬರೋದು ನಾಳಿಕೆ ಅನ್ನಂಗೆ ನಾನು ಮನೆ ತಕ್ಕ ಹೋದೆ ಅವ್ರ ಮನೆ ತಕ್ಕೆ. ಅಯ್ಯೋ ಆಯಿತು, ಆಗಿದ್ದಾಯ್ತು ಹೋಗಿದ್ದಾಯ್ತು ಕಲೆ, ನಾನು ತಪ್ಪು ಮಾಡಿದೆ, ನಾನು ನನ್ನ ತಪ್ಪಾಯಿತು, ನಾನು ಕೆಲ್ಸಕ್ಕೆ ಹೋಗಿ ದಿವಸ ನಿಮ್ಗೆ ಕೂಲಿ ದುಡ್ಡು ತಂದು ಕೊಡ್ತೀನಿ, ಒಂದು ರೂಪಾಯಿ ಮಡಿಕೊಳಕ್ಕಿಲ್ಲ, ನಾನು ಇರೋಕೆ ಅವಕಾಶ ಮಾಡಿಕೊಡಿ ಅಂತಂದರೆ ನನ್ನ ಇರ್ಸ್ಕೊಂಡು ನೀವಲ್ಲ. ಹಾಂ, ಅವತ್ತು ನೋಡಿದ್ರೆ ಅವತ್ತು ಉಗಿದು ಕಳ್ಸಿದ್ರು. ನಾನು ಅಯ್ಯೋ ಬುಡತ್ತಾಗೆ ನಾನು ಆ ಸೋಮಶೇಖರಣ್ಣ ಹತ್ರ ಸಾಲ ಇಸ್ಕೊಂಡಿರ್ತಾನೆ ಅಂದ್ಬಿಟ್ಟು ನಾನು ಸುಮ್ಮನೆ ಆದರೆ ಇವತ್ತು ಈ ಥರ ಮಾಡಿದ್ರಲ್ಲ ಇವರು. ಸರಿಯ ಮಗ ಇವರು. ಹಾಂ, ನೆನೆ ದಿವಸ ದುಡ್ಡು ಗೊತ್ತು ಬಂದದೆ ಅಂತ ಹೆಂಗೋ ತಿಳ್ಕೊಬಿಟ್ಟು ನಾಟಕ ಮಾಡ್ತಾವಳೆ. ಫೋನ್ ಮಾಡಿ ಬನ್ನಿ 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 ಅಂತ ಕರೀತಾಳೆ. ಅಂದರೆ ದುಡ್ಡಿದ್ದ ಗಂಡ ಬೇಕು, ದುಡ್ಡಿಲ್ಲ ಅಂದರೆ ಬೇಡ ಅಂತ ಅರ್ಥ. ಹೇಳು ಮಗ, ನೀ ಎತ್ತಿರ್ಬೇಕಾದ್ರೆ ಮನ್ಸನ್ಗೆ ಹೊಟ್ಟೆಗೆ ಅನ್ನ ತಂದು ತಿನ್ನೋದು ಇನ್ನೇನಾರು ತಿಂದಾರ ಪದ್ಮ? ನನ್ನ ತಂಗಿ ಥರ ಇದೆಯಾ ನೀನು, ಹೇಳು ಮಾತಾಡು, ನನಗೆ ಎಷ್ಟು ಕೋಪ ತೆಗಿಲ್ಲ. ಇರಲಿ ಬಿಡವ, ಇನ್ನೂ ಏನ ಬಾರು ನಮ್ಮ ಅಕ್ಕನು ನಮ್ಮ ಅಕ್ಕನೂ ಹೇಳೋ ಕೆಪ್ಪಕ್ಕನ, ನನ್ನ ಜೊತೆ ಹುಟ್ಟಿದ ಅಕ್ಕಗಿಂತ ಹೆಚ್ಚಾಗಿ ಅವಳು ಮಾತು ನಾನು ಮರುವದಿ ಕೊಡ್ತೀನಿ. ನಾನು ಒಂದು ದಿವಸ ಅಕ್ಕಗಿಂತ ತಿರ್ಕ ಮಾತಾಡಿಲ್ಲ. ಹಿಂದ್ಗಡೆ ಬೋದಿನಿ ಇಲ್ಲ ಅಂತ ಹೇಳಕ್ಕೆ ನಾನು ಸಾಚ ಅಲ್ಲ, ಬೋದಿನಿ ಆಡಿನಿ ನಾನು. ಇವಳನ್ನ ಏನೋ ಅನ್ಕೊಬಿಟ್ಟಿದೆ. ಇವತ್ತು ನನ್ನ ಕಷ್ಟಕ್ಕೆ ನಮ್ಮ ಭಾವನವೇ ನಮ್ಮ ಅಕ್ಕನೂ ಆದಂಗೆ ಯಾರೂ ಆಗಿಲ್ಲ ನನಗೆ ಕಣ್ಮಗ. ಯಾರಾದರೂ ಕಟ್ಕೊಂಡು ಇರ್ತೀನಿ ತಂದು ತಂದು ಇಡ್ತೀನಿ ತಿಂತಿದ್ದೋಳೆ ನನ್ನ ಕಾಸಿಲ್ಲ ಅಂದ್ಬಿಟ್ಟು ಕಡೆಗಾಡದ್ಲು. ಆದರೆ ಅವರು ನಮ್ಮ ಅಕ್ಕನೂ ನಮ್ಮ ಭಾವನವೇ ಯಾವುದೇ ಕಾರಣಕ್ಕೂ ನನ್ನ ಕಡೆಗಣ್ಣಿಲ್ಲ. ನಾನು ಪೂರ ಉದ್ ಮನೆಯಿಂದ ಕಡ್ದು ಬಂದಿದ್ದೆ ಅದಕ್ಕೆ ಕಣ್ಮಗ. ಈಚೆ ಕಡಿ ತೆಗ್ದು ಆಚೆ ಕಡೆಗೆ ಮಾಡಿಸ್ತಿತ್ತಿಲ್ಲ ಅಂತೀನಿ, ಒಂದು ಕೆಲಸ ಮಾಡಿಸ್ತಿತ್ತಿಲ್ಲ. ನನಗೆ ಒಂಥರ ಬೇಜಾರಾಗೋಯ್ತು. ಅಯ್ಯೋ ನಾನು ಕುತ್ಕೊಂಡು ತಿನ್ಬೇಕಲ್ಲ, ಅವರು ಹೋಟ್ಲಲ್ಲಿ ಪಾಪ ಕಷ್ಟಪಡ್ತಾರೆ, ಕಷ್ಟಪಟ್ಟು ತಂದಾಕ್ತಾರೆ, ನಾವು ಅದು ತಿನ್ಕ ಕುತ್ಕೊಂಡು ತಿನ್ಬೇಕಲ್ಲ ಅನ್ನೋದು ಒಂದು ಬೇಜಾರಿಗೆ ನನಗೆ ನಾನು ಸುಮ್ಮನಾಗೋದೆ ಗೊತ್ತಾ. ಇಲ್ಲಿರೋದು ಬೇಡ ಅಂತ ನಾನು ಮನ್ಸು ಗೊತ್ತು, ಅದಕ್ಕೆ ಬಂದ್ಬಿಟ್ಟೆ ಮಗ. ಇವಳು ಕಾಸು ಹೋದ ತಕ್ಷಣ ಅಲ್ಲ ಮಾಡ್ಬೇಕಾದ್ರೆ ಇಬ್ಬರು ಸೇರ್ಕಡೆ ತಾನೆ, ಇಬ್ಬರು ಮಾತಾಡ್ಕೊಂಡೆ ಮನೆ ತಗೊಳ್ಳೋದಂತ ಮಾಡಿದೆ. ಹಾಂ, ಅಕಸ್ಮಾತ್ ಅದು ಚೆನ್ನಾಗೇ ನಾವು ತಕಡೆ ಬಿಟ್ಟಿದ್ದು ಅನ್ಕೋ, ಇವಳನ್ನ ಇರ್ಸ್ಕೊಳ್ದಾನೆ ಮನೆ ಬಿಟ್ಟು ಓಡಿಸ್ತಿದ್ದು ನಮ್ಮ ಪದ್ಮ. ನಾನು ಇಷ್ಟು ಮಾಡ್ಕೊ ಬಂದಿರೋ ಬಡ್ಡೆದುನ್ಗೆಯ ನಾನು ಎಷ್ಟು ನೂರೈವತ್ತು ಗ್ರಾಮ್ ಇನ್ನೂರು ಗ್ರಾಮ್ ಚಿನ್ನ ಮಾಡಿಸ್ಕೊಟ್ಟೆ. ಆ ಲಾಂಗ್ ಸರ್ಕೆ ಎಂಬರು ಎಂಬತ್ತೋ ಎಂಬತ್ತೈದು ಗ್ರಾಮ್ ಮಾಡಿಸ್ಕೊಟ್ಟೆ ಕಣ್ಮಗ ದೊಡ್ಡದಾಗಿ. ಹಾಂ, ಅಯ್ಯೋ ತಕೋ ಹಾಕೋ ಬಿಗೆ ಮಾಡಿಸ್ಕೊ ಹಾಕಲೆ ಸೋಕಿ ಮಾಡಲೆ ಅಂದ್ಬಿಟ್ಟು ಏನೋ ಅಯ್ಯೋ ಆಗ್ಲಿಂದ ನನ್ನ ನಾನು ಕೊಟ್ಟು ಹೊಡೆದಾಡೋಳೆ ಅನ್ನೋದೊಂದು ಉದ್ದೇಶಕ್ಕೆ ನಾನು ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ಇವತ್ತು ಅವ್ನು ಮತ್ತೆ ಕಟ್ಕೊಂಡು ಕಟ್ಕೊಂಡು ಇವಳು ನನಗೆ ತಿಕೆ ತಕ್ಕಕ್ಕೆ ಬಂದರೆ ನಾನು ಕೇಳ್ಬಿಟ್ಟನ ಅವಳನ್ನ.
ಈಗ ಯಾಕೆ ಮಗ, ಈಗ ಯಾಕೆ ಅವಳು ನನಗೆ ದುಡ್ಡು ಇಲ್ದ ಹೋದಾಗ ಅವಳು ಅವಳಿಗೆ ಗಂಡ ಬೇಕಾಗಿತ್ತಿಲ್ಲ. ಇವತ್ತು ದುಡ್ಡು ಬಂದದೆ ನನಗೆ ಅವಳು ಬೇಡ. ಫೋನ್ ಮಾಡ್ತಾವಳೆ, ನೆನ್ನೆಯಿಂದನೂ ಫೋನ ಮಾಡಿ ಮಾಡಿ ಮುಟ್ತಾಳೆ, ನೂರೈವತ್ತು ಸತಿ ಫೋನ್ ಮಾಡಾಳೆ, ಎತ್ತಿಲ್ಲ ನಾನು. ನೋಡಿ ನೋಡಿ ಸಾಕಾಗಿ ಅದೇನೋ ಬ್ಲ್ಯಾಕ್ ಲಿಸ್ಟ್ ನನಗೆ ಹಾಕಕ್ಕೆ ಬಂದದ. ಅವು ಇದನ್ ತಕ ಚಂದ್ರ ಇದನ್ ತಕ ತಗೊಂಡದೆ ಫೋನ, ಒಂಚೂರು ಬ್ಲ್ಯಾಕ್ ಲಿಸ್ಟ್ ಕಂತ ಹಾಕೊಡಪ್ಪ ಹೆಂಗೆ ಅಂದ್ಬಿಟ್ಟು ಹಾಕ ಹಾಕಿಸ್ಕೊಂಡ್ ಬಂದೀವಿ. ಹಾಕ್ತಿ ನಾನು ಫೋನ್ ಎತ್ತಿಲ್ವಲ್ಲ ಅದಕ್ಕೆ ನೀನು ಮಾಡವಳೆ.
ಅದನ್ನೇ ಕಟ್ಕ ಕೂತ್ಕೊಂಡ್ರೆ ಅದ ಜಯಣ್ಣ, ಏನವ ಅಕ್ಕಂಗೆ ತಿಳ್ವಳ್ಕಿಲ್ದಂಗ ಆಡ್ತದೆ ಸುಮ್ಕಿರತ್ತಾಗೆ. ಏನವ ಅಕ್ಕನ ಎದುರೋಕದೆ ಇನ್ನು ಹಿಂಗೆ ಬಿಟ್ಕಿಟ್ಬಿಟ್ರೆ ಏನಪ್ಪ ಮಾಡೋಣ ಅಂದ್ಬಿಟ್ಟು ಕೆಲ್ಸಕ್ಕೆ ಬೇರೆ ಹೋಯ್ತಲ್ವಂತೆ, ಕೆಲಸ ಬಿಟ್ಬಿಟ್ಟಿರೋದಂತೆ. ನೀನು ಬಂದು ಕರ್ಕ ಹೋಯ್ತಿ ಅಂದ್ಬಿಟ್ಟು ಹಂಗಂತೂ ಕೆಲ್ಸಕ್ಕೆ ಹೋಯ್ತಲ್ಲ ಕಣ್ ಮಗ, ಹೆಂಗುವೆ ದುಡ್ಡು ಸಿಕ್ತಲ್ಲ, ಇನ್ನೇನು ಇಲ್ಲೇನು ಕೆಲಸ ಹೋಯ್ತೀನಿ ಅಂದ್ಬಿಟ್ಟು ಕೆಲಸನೂ ಬಿಟ್ಬಿಟ್ಟಿನಿ. ಇವ್ರು ನೋಡ್ರಿ ಫೋನ್ ಎತ್ತುತ್ತಿಲ್ಲ, ಬ್ಲ್ಯಾಕ್ ಲಿಸ್ಟ್ ಹಾಕೊಂಡು ಕುಂತವ್ರೆ ಅಂದ್ಬಿಟ್ಟು ಫೋನ್ ಮಾಡಿತ್ತು. ಒಂಚೂರು ಫೋನ್ ಕೊಡವ ಮನೆಗೆ ತಗೊಂಡೋಗಿ ಅಂದ್ಬಿಟ್ಟು ನೀನು ಇಸ್ಕೊಳ್ಳಿ ಅಲ್ವಣ್ಣ, ಮಾತಾಡು.
ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ಕೊಟ್ಟು ನಾನು ಮಾತಾಡಕ್ಕಿಲ್ಲ. ಅವಳು ಕೊಟ್ಟು ನನಗೇನು ಮಗ ಮಾತು, ನಾನು ಮಾತಾಡಕ್ಕಿಲ್ಲ. ಹೇಳ್ತೀಯಾರ ಅವ್ವ ನನ್ನ ಆಟಗಳನ್ನೇ ಹಂಗೆ ಇಂತೆ ನನ್ನ ಮಗ ಅಂತೆ ನನ್ನ ಮಗ ಕೈಲಿ ಬಾಯಿಲಿ ಅಂತ ಮಾತಾಡ್ಬಿಟ್ಟು ಇಲ್ಲ ನಿಮ್ಮ ಅವ್ವನೇ ಹೇಳಿರ್ಬೇಕು. ನಾನು ಕೆಂಪಕ್ಕನ ಮನೆಗೆ ಹೋಗಿದ್ನಲ್ಲ, ಆಗ ಅಲ್ಲಿತ್ತು ನಿಮ್ಮ ಅವ್ವ. ಆಗ ಹಿಂಗೆ ದುಡ್ಡು ಹಿಂಗೆ ಆಯ್ತು ಕಣಮ್ಮ ಹಂಗೆ ಹಿಂಗೆ ಅಂತ ಹೇಳುದ್ನಲ್ಲ, ಹೇಳು ತಾಕಪ್ಪ ಆತಾಗೆ ಹೋಗಿ ಹೇಳ್ಬಿಟ್ಟಿದ್ದದೇನೋ. ಸಂಜೆ ಹೊತ್ತಿಗೆ ಫೋನ್ ಮಾಡಿಬಿಟ್ಟು ಕರಿತಾವಳೆ ಕೋಳಿ ಕುದಿ ಬನ್ನಿ ಬನ್ನಿ ಅಂತ. ಓಹೋ ನನಗೆ ಅನುಮಾನ ಗೊತ್ತು, ಓ ಇದು ಈ ಕೆಲಸವೇ ಆಗಿರೋದು, ಇಲ್ಲ ಸಾವಿತ್ರಕ್ಕ ಹೋಗಿ ಹೇಳದೆ ಅತ್ತಿ ಹಿಂಗೆ ನಾಟಕ ಆಡ್ತಾರೆ ಅವನು ಮಗಳು ಅಂತ ಗೊತ್ತಾಯ್ತು. ಇಷ್ಟು ತಿಳ್ಕೊಂಡ್ಮೇಲೆ ಇಷ್ಟೆಲ್ಲ ಅನುಭವಿಸಿದ್ಮೇಲೆ ಇನ್ನೂ ಯಾಮರಕ್ಕದ ಮಗ ನಾನು.
ಹಂಗಲ್ಲ ಕಂಜಯಣ್ಣ, ನೀನೇನು ಹೆಂಗ್ಸ ನೀನು ಅಡುಗೆ ಮಾಡ್ಕೊಂಡಿಯಾ ಹೇಳ್ತೀಯಲ್ಲ?
ಏನು ಹೋಟ್ಲಲ್ಲಿ ತಿಂತೀನಿ ಬಿಡು ಮಗ, ಹೋಟ್ಲಲ್ಲಿ ತಿಂತೀನಿ, ತಲೆ ಕೆಡ್ಸ್ಕೊಳ್ಳನೆ ಇರೋಗಂಟು ಇರ್ತೀನಿ. ಹೋಟ್ಲು ಪಾಟ್ಲು ತಿನ್ಕೊತೀನಿ, ಬೇಕಾದ್ರೆ ಚಿಕನ್ ಗಿಕನ್ ನಾನೇ ಮಾಡ್ತೀನಿ, ನಾನು ಮಾಡಕ್ಕೆ ಬೇಕು ನನಗೆ ಮಾಡಿ ಆಗ್ಲಿಂದ ನಾನು ಇನ್ಯಾರು ನಮ್ಮ ಅವ್ವಪ್ಪ ಇದ್ರೆ ನಂಗೆ ಅಡುಗೆ ಮಾಡಿಕ್ಕೆ ನಾನು ಆಗ್ಲಿಂದ ಅಡುಗೆ ಮಾಡಕ್ಕೆ ಬರ್ತದೆ. ಅಕ್ಕಿ ಹಾಕತ್ತೀನಿ, ಹೋಟ್ಲ ಸಾರ್ಕತ್ತೀನಿ, ಇಲ್ಲ ನಮ್ಮ ದೊಡ್ಡವಂತ ಸಾರು ಗಿರಿಸ್ಕೊತೀನಿ, ಉಣ್ಕೊತೀನಿ. ಬೇಕಾದ್ರೆ ಹೋಟ್ಲಿಗೆ ಹೋಗಿ ಮಿಲ್ಟ್ರಿ ಹೋಟ್ಲಿಗೆ ಹೋಗಿ ಉಣ್ತೀನಪ್ಪ. ನನಗೇನು ಯಾರ ಕೈಲಿ ನಾನೇನು ಯಾರು ಹೋಗ್ಬಿಟ್ಟು ಏನೇ ಬೇಕಾಗಿತ್ತು? ಇಲ್ಲ ಬಡ್ಡೆಗಳು ನನ್ನ ಗಂಡು ಮಕ್ಕಳು ತಡ್ ನಮ್ಮ ಅಪ್ಪನ ಕಷ್ಟ ಬರ್ತದೆ ಅಂದ್ಬಿಟ್ಟು ಏನೋ ಅವ್ರು ಬಂದರು, ಇಲ್ಲ ಕೊಟ್ಕೊಂಡವಳು ಅಯ್ಯೋ ನನ್ನ ಗಂಡ ಕಷ್ಟ ಅವನು ಈಗ ಮಾತಾಡಿ ಮುನ್ಸು ನೋವು ಮಾಡ್ಬಿಡ್ದು ಅನ್ನೋದು ಅವಳಿಗೆ ಏನಾಯ್ತು, ಯಾರಿಗೇನಾಯ್ತು ಮಗ? ಅವ್ರಿಗೆ ನಾನು ಯಾಕೆ ಮಗ ಮಾಡ್ದಾನೆ?
ಅಲ್ಲ ಕಣ, ಹತ್ತು ಲಕ್ಷ ದುಡ್ಡು ಎಸದಕ್ಕೊಂದು ಹಾಕಿತ್ತಂತಲ್ಲ.
ಹ್ಞೂ ಹಾಕಿದ್ಲು, ಹಾಕಿದ್ಲಕ್ ನಾನೇನು ಮಾಡೋಣ ಮಗ? ಈಗ ಹೋಗಿದ್ರೆ ಹೋಯ್ತಿದ್ದಿಲ್ವಾ? ನಾನು ಒಂದು ರೂಪಾಯಿ ಕೊಡೋ ಮನ್ಸ ಅಲ್ಲ ಮಗ, ಆಗ್ಲಿಂದ ನಾನು ಬೇಕಾದಷ್ಟು ಮಾಡೀನಿ ಅವಳಿಗೆ, ನಾನು ಕೊಡೋಕಿಲ್ಲ. ನೀನು ಏನಾರು ಅನ್ಕೋ ಬಂಡ್ ಬಿದ್ದೋಗನೆಲ್ಲ ಇವ್ ಅಣ್ಣ ಅನ್ಕೊಂಡು ಸಿಕ್ಕಿಲ್ಲ. ನಾನು ಮಾತ್ರ ಒಂದು ರೂಪಾಯಿನೂ ನಾನು ಸೂಕ್ಸಕ್ಕಿಲ್ಲ ಕಣ್ ಮಗ. ನಾನು ಒಂದು ರೂಪಾಯಿ ಕೊಡೋನು ಅಲ್ಲ, ಒಂದು ಒಡವೆ ಬುಡ್ಸ್ಕೊಡೋನು ಅಲ್ಲ, ನನಗೆ ಬ್ಯಾಡವೂ ಬೇಡ. ಕೈಲಿ ಬಾಯ್ಲಿ ಅಂತ ಮಾತಾಡ್ಸ್ಕೊಂಡು ಇಷ್ಟೆಲ್ಲ ಅಂದ್ಕೊಂಡು ನಾನು ವಸೂಲಿ ಮಾಡಿ ಅವಳಿಗೆ ದುಡ್ಡು ಕೊಡ್ಬೇಕಾ? ಅದೇ ಹಣೆ ಬರ ಹೋಗಿ ಇಸ್ಕೊಳ್ಳಿ ಹೇಳು ಅವ್ರು ಬೇಕಾದ್ರೆ ಮನೆ ಹತ್ರ ಹೋಗಿ ವಸೂಲಿ ಮಾಡ್ಕೊಳ್ಳಿ ಹೇಳೋಳು. ನಾನು ಕೊಡೋಕಿಲ್ಲ, ನಾನು ಒಂದು ರೂಪಾಯಿನೂ ಕೊಡೋಕಿಲ್ಲ ನಾನು.
ನಿಂಗೆ ಅಮ್ಮದಂತಲ್ಲ ನಂಗೆ ದುಡ್ಡು.
ಹಿಂಗ ಮುಂದೋ ಮಂಗ ಮುಂದೋ ನಾನು ಕೊಡೋಕಿಲ್ಲ ಕಣ್ ಮಗ. ನೀನು ಏನಾರು ಅನ್ಕೊಬಿಡು, ಇವನಂತ ಇಂಥ ಬಂಡ್ ಬಿದ್ದೋಗಿದ್ದ ನೀವು ಅಣ್ಣ ಅನ್ಕೊಂಡ್ರು ಸಿಕ್ಕಿಲ್ಲ. ನಾನಂತೂ ಯಾವುದೇ ಕಾರಣಕ್ಕೂ ಕೊಡೋಕಿಲ್ಲ.
ಅಯ್ಯೋ ಏನು ಅಣ್ಣ, ನಿಮ್ಮ ಇಷ್ಟ, ನಿಮ್ಮ ಸಂಸಾರ ನಿಮ್ಗೆ ಗೊತ್ತಿರ್ತದೆ ಅಣ್ಣ, ಏನು ಮಾಡ್ರಿ ಏನು ಅಂತ. ಅದಕ್ಕೆ ಫೋನ ಮಾಡಿ ಮಾಡಿ ಮಾಡ್ತಿತ್ತವಕ್ಕ ಅರ್ಧ ಗಂಟೆಯಿಂದನೂ. ನಾನು ಐಕಳನ್ನ ಇಸ್ಕೂಲ್ ಕಳಿಸ್ಬೇಕಾಗಿತ್ತು, ಐಕಳು ಕಳಿಸ್ಬಿಟ್ಟು ಹೋಯ್ತೀನಿ ತಾಡಕ ಮಾಡ್ತೀನಿ ಅಂದೆ, ಹಂಗೂ ಐದಾರು ಸತಿ ಮಾಡ್ತು. ಅದಕ್ಕೆ ಬಂದೆ ಕಣಣ್ಣ, ಫೋನ್ ಕೊಟ್ಬಿಟ್ಟು ಮಾತಾಡ್ಸೋದು ಏನು ಅಂದ್ಬಿಟ್ಟು. ಅಯ್ಯೋ ಆಯಿತು ಮನೆ ಅಣ್ಣ ಬಿಡ್ಸ್ಕೊಂಡ.
ಆ ಬುಡ್ಸ್ಕಡೆ ಬುಡ್ಸ್ಕಡೆ ಎಲ್ಲ ಕ್ಲಿಯರ್ ಮಾಡಿಸ್ತೆ ಕಣ್ ಮಗ.
ಅಯ್ಯೋ ಹೆಂಗೋ ಬಿಡು ಪಾಪ, ನೀನು ಕಷ್ಟಪಟ್ಟು ಸಂಪಾದನೆ ಮಾಡಿದೆ. ಅಯ್ಯೋ ಹೊಂಟೋಗ್ಬಿಡ್ತಲ್ಲ ಹಿಂಗೆ ಆಗೋಯ್ತಲ್ಲ ಅನ್ಕೊಂಡು ಏನು ನನಗೆ ಒಂಥರ ಬೇಜಾರಾಯ್ತಿತ್ತು ಬಿಡೋಣ. ಹೆಂಗೋ ನೀನು ಒಳ್ಳೆ ತನಕ ಒಳ್ಳೇದೇ ಆಯ್ತಲ್ಲ.
ಇನ್ನೇನು ಮಗ ಹೋಗಿಲ್ಲ ಊರಿಗೆ?
ಇಲ್ಲ ಕಣಣ್ಣ, ಇನ್ನೇನು ಹೋಗ್ಬೇಕು. ಅವನು ಫೋನ್ ಮಾಡ್ತಾವಳೆ, ಹಬ್ಬ ಹತ್ರ ಬರ್ತದೆ ಮಗ, ಬಾಣೆ ಒಂಚೂರು ಮಡ್ಕೆ ಕುಡ್ಕೆ ಒಂಚೂರು ಕೋಣೆ ಮನೆ ಏನೋ ತೊಳ್ಕೊಳ್ಳೋದ ಅಂತ. ಏ, ಈಗ ಅಣ್ಣ ಪೇಂಟ್ ಎಲ್ಲ ಹೊಡ್ಸಿವಿ, ಈಗೆಲ್ಲ ಆಗದೆ. ಅದಕ್ಕೆ ಅವತ್ತಿಂದ ಬಾಣೆ ಸುಮ್ಮನೆ ಮಾಡಬೇಡ ಅಂತಂದಿದೆ, ಅದೇನು ಮಾಡ್ಕೊಂಡಿರೋದು ಕಣೇನ ಕಡೆ. ಇನ್ನು ಬಣ್ಣ ಗಿಣ್ಣ ಏನು ಹೊಡೆಯಂಗಿಲ್ಲ, ಮೇಗ್ಲವೇನು ಇಳ್ಕಕ್ಕಿಲ್ಲ. ಅಡುಗೆ ಮನೆಯನ್ನ ಒಂಚೂರು ಸ್ವಲ್ಪ ಗಿಲ್ಪ ತೊಳ್ಕೊಂಡು, ಅಡುಗೆ ಮನೆ ಡಬ್ಬ ಗಿಬ್ಬಗಳು ತೊಳ್ಕೊಂಡು ಹೆಂಗೆ ಒಂಚೂರು ಕ್ಲೀನ್ ಮಾಡ್ಕೊಂಡು ಇದು ಮಾಡ್ಬೇಕು ಕಣಣ್ಣ, ಅಷ್ಟೇನೇನು ಇಲ್ಲ. ಅದಕ್ಕೆ ಬಾ ಬಾ ಅಂತಿತ್ತು. ಈ ವೈಕ್ಳಿಗೆ ಎಕ್ಸಾಮ್ ನಡೀತದಲ್ಲ, ಅವಕ್ಕೇನೋ ಮೂರಕ್ಕೂ ಕಣ ನಾಲ್ಕಕ್ಕೂ ರಜಾ ಕೊಟ್ಟಾರಂತೆ. ರಜಾ ಕೊಟ್ಟ ಮೇಲೆ ಅಮ್ಮಾಯಿ ಕರ್ಕೊಂಡು ಹೋಯ್ತೀನಿ. ಇನ್ನು ರಜಾ ಹೆಂಗೋ ಹಬ್ಬ ಕಳೆಗಂಡು ಬರೋಕಿಲ್ಲ ಅಣ್ಣ.
ಓ, ಆಯ್ತದೆ ಬಿಡು ಮಗ, ಪಾಪ ಹೆಂಗೋ ಗೊತ್ತಾಗ ಹೆಂಗೋ ಮಾಡ್ಕೊ ಹೋಗಿ, ನೀ ಏನು ಮಾಡೀರಿ?
ಅಯ್ಯೋ ಏನು ಮಾಡೋದಣ್ಣ, ಏನು ಮಾಡೋದು ಹೇಳು. ಅಯ್ಯೋ ಸುಮ್ಮನಿರಣ್ಣ, ತಗೆ ತಲೆ ಕೆಟ್ಟೋಯ್ತದೆ ಕಣ. ನಮ್ಮವ್ವ ಪಾಪ ಒಬ್ಳೆ ಸಾಯ್ಬೇಕು ಎಲ್ಲಕ್ಕೂ. ನಮ್ಮ ಹೊತ್ಕೊಂಡ್ಬಿಡೋರು ಏನು ಮಾಡಕ್ಕಿಲ್ಲ ಅವಳು. ನಮ್ಮ ಅಣ್ಣುವೆ ಏನವ ಬದುಕಿದ್ಯಾ ಸತ್ತಿದ್ಯಾ ಅಂತ ಕೇಳಕ್ಕಿಲ್ಲ ಅಣ್ಣ. ಅದಕ್ಕೆ ನಮ್ಮ ಮನೆಯವ್ರೇ ಸೇರ್ಕೊಂಡು ಹೋದಾಗ ಇನ್ನೇನು ಮಾಡೋದು ಅಂದ್ಬಿಟ್ಟು ನಮ್ಮ ಒಂದು ಲಕ್ಷ ಕೊಡ್ತು ಮನೆಗೆ ರೆಡಿ ಮಾಡಿಸ್ಕೊಂಡು ಕಣಣ್ಣ.
ಹೋಗಿದೆ ಯಾವತ್ತು ಕಣ್ ಮಗ, ಹೋಗಿದೆ ಹೋಯ್ತಾ ಇದೆ ಕರೀತು ಜೈನ ಬಾ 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 ಅಂದ್ಬಿಟ್ಟು ಪಾಪ ಆ ಪಾಟಿ ಹಿಂಸೆ ಮಾಡ್ಬಿಟ್ಟು ಕರ್ಕೊಂಡೋಗಿ ಕಾಫಿ ಕಾಯಿಸ್ಕೊಡ್ತು ಕುಡಿದ್ಬಿಟ್ಟು ಕುಂತಿದ್ದು ಬಂದೆ. ಅಯ್ಯೋ ನನಗಂತೂ ಮಗ ಬದುಕದೇ ಬೇಡ, ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟಿತ್ತು, ಅಷ್ಟು ಬೇಜಾರಾಗೋಗಿತ್ತು. ಕೈಲಿ ಒಂದು ರೂಪಾಯಿ ಜೂಬಲ್ಲಿ ಒಂದು ರೂಪಾಯಿ ಕಾಸಿಲ್ಲ, ಹೆಂಗೆ ಮಾಡೋದು ಅನ್ಕೊಂಡು ಯೋಚನೆ ಮಾಡ್ತಾ ಇದ್ದೆ ಕಣ್ಮಗ. ಅಷ್ಟಕ್ಕೆ ದೇವ್ರದಂಗೆ ಪಾಪ ಒಣ ಗೋಪಾಲಣ್ಣ ತಗೊಬಂದು ಕೊಟ್ಟ. ಅವಂದು ಏನು ತಪ್ಪಿಲ್ವಂತ ಇದ್ರಲ್ಲಿ, ಅವಂದು ಏನು ತಪ್ಪಿಲ್ಲ, ಏನು ಮಾಡಿಯೇ?
ಅಯ್ಯೋ ಕಾಣಕತ್ತ ಹೋಗೋಣ, ಅದು ಏನು ಮಾಡೋದು ಕಾಣಕತ್ತೆ ತಗೆ.
ಸರಿ ಕಣವ, ಆಯಿತು. ಇನ್ನೇನವ ಇನ್ನೇನು ಸಮಾಚಾರ?
ಅಯ್ಯೋ ಏನೂ ಇಲ್ಲ ಕನ್ನಡ, ಏನು ಸಮಾಚಾರ ಹೇಳಣೆ, ಏನೂ ಇಲ್ಲ. ಫೋನ್ ಮಾಡ್ಕೊಡು ಅಂತಲ್ಲ, ಅದಕ್ಕೆ ಬಂದೇಕಂತೆ ಅಣ್ಣ, ಹೋಯ್ತೀನಿ. ಐಕಳನ್ನ ಇಸ್ಕೊಂಡು ಬಿಟ್ಟು ಬರಬೇಕು.
ಸರಿ ಕಣವ, ಆಯಿತು.
ನಾಷ್ಟ ಅಣ್ಣ, ನಾಷ್ಟ ಮಾಡ್ದ?
ಓ ಇಡ್ಲಿ ದೋಸೆ ತಗೊಬಂದಿದ್ದೆ, ಇಡ್ಲಿನೂ ಎರಡು ದೋಸೆನೂ ಪಾರ್ಸಲ್ ತಂದು ತಿಂದೆ. ಅಯ್ಯೋ ಹೋಗ್ ಮಗ, ತಲೆಗೆಡ್ಸ್ಕೊಳಕಿಲ್ಲ ಕತೆ ಅಂತ ನೀ ಎತ್ತಲ್ ಪಡ್ಡಿ ಕೊಟ್ಟು ಬದುಕತ್ಕಿಂತವ ಹಿಂಗೆ ಬೇಕಾದ್ರೆ ಒಂಟೆ ಕಾಲ ಕಳೆದಲ್ಲಿ ನನಗೆ ಯಾವ ಸವಾಸು ಬೇಡ ನನಗೆ. ಗಂಟೆ ನೆಮ್ಮದಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರ್ತೀನಿ, ಯಾರು ಕಟ್ಕೊಂಡು ನನಗೇನು.
ಅಯ್ಯೋ ಹೇಳೋದು ಹೇಳ್ದು ಅಣ್ಣ, ಇದ್ರ ಮೇಲೆ ನಿನ್ನಿಷ್ಟ, ನಾವು ಇನ್ನೇನು ಮಾಡಂಗಿದ್ದಣ್ಣ. ಹೋಯ್ತೀನಿ, ಟೈಮ್ ಆಯ್ತದೆ ಕಣ.
ಸರಿ ಕಣವ, ಆಯಿತು, ಓಟ್ ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.